ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಿದ್ದ ವಿಡಿಯೋದಲ್ಲಿ ಭಗವಂತ ಅಂದರೆ ದೇವರು ಪ್ರಪ್ರಥಮವಾಗಿ ಮನುಷ್ಯನ ಸಂಪರ್ಕಕ್ಕೆ ಬಂದಂತಹ ಪಕ್ಷದಲ್ಲಿ ಯಾವ ಘಟನೆಗಳು ನಡೀತವೆ ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಸರ್ವತ್ರದಲ್ಲೂ ಇರ್ತಕ್ಕಂಥದ್ದು ಭಗವಂತನೇ ಆಗಿದೆ. ಭಗವಂತನ ರಚನೆಗೆ ಮಿಗಿಲಾಗಿ ಮತ್ತೇನು ಕೂಡ ಇಲ್ಲ. ಆ ಭಗವಂತನ ರಚನೆಯಲ್ಲಿ ಮನುಷ್ಯ ವರ್ಗ ಎಂಬತಕ್ಕಂಥದ್ದು ಈ ಭೂಮಂಡಲದಲ್ಲಿ ಇದೆ. ಭಗವಂತ ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಭಗವಂತ ಸದಾ ಸಂಪರ್ಕದಲ್ಲಿಯೇ ಇರ್ತಾರೆ, ಸದಾ ಉಪಸ್ಥಿತವೇ ಇರ್ತಾರೆ. ಆತ್ಮ ಪರಬ್ರಹ್ಮನ ಸಂತಾನ. ಹಾಗಾಗಿ ಸಂತಾನ ಮತ್ತು ತಂದೆ ಮಕ್ಕಳ ಸಂಬಂಧ ಸದಾ ಜೊತೆ ಜೊತೆಯಾಗಿಯೇ ಇರುತ್ತೆ, ಅದರಿಂದ ದೂರ ಇರೋದಿಲ್ಲ. ಆದಾಗ್ಯೂ ಕೂಡ ಮಕ್ಕಳಿಗೆ ಅದರದೇ ಆದಂಥ ಸ್ವಾತಂತ್ರ್ಯವನ್ನು ಭಗವಂತ ನೀಡಿದ್ದಾನೆ. ಮಕ್ಕಳ ಇಚ್ಛೆಯಂತೆ ಬದುಕಲು ಬಿಟ್ಟಿದ್ದಾನೆ. ಉದಾಹರಣೆಗೆ ಮಕ್ಕಳನ್ನ ಹೆತ್ತಂತ ತಂದೆ ತಾಯಿ ಯಾರಿರ್ತಾರೆ, ಅವರು 1 ವರ್ಷ, 2 ವರ್ಷ, 3 ವರ್ಷ, 4, 5 ವರ್ಷ ಆಗುವವರೆಗೂ ಕೂಡ ಜೊತೆ ಜೊತೆಯಲ್ಲಿದ್ದೇ ಕಾಪಾಡ್ತಾರೆ. ನಂತರದಲ್ಲೇ ಮಕ್ಕಳು ಆಟ ಆಡಲಿಕ್ಕೆ ಯೋಗ್ಯರಿದ್ದಾರೆ ಅಂದಾಗ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಅಣ್ಣ ತಂಗಿಯರ ಮನೆಯವರಾಗಿರ್ಬೋದು, ಅಣ್ಣ ತಂಗಿಯರ ಮಕ್ಕಳಾಗಿರ್ಬೋದು, ಸಂಬಂಧಿಕರ ಮಕ್ಕಳೇ ಆಗಿರ್ಬೋದು, ಜೊತೆ ಜೊತೆ ಇದ್ದಾಗ ನಾವು ಕೇರಂ ಮಾಡ್ತೇವೆ ಅಂತ ಆಗಿರ್ಬೋದು, ಅಥವಾ ಬೇರೆ ಖೋಖೋ ಆಟ ಆಡ್ತೇವೆ ಅಂತ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ಆಟ ಅಂತ ಇರ್ಬೋದು. ಆ ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅಂಗಳದಲ್ಲಿ ಬಿಡ್ತಾರೆ. ಅಂಗಳ ಅಂದರೆ ಮನೆ ಮುಂಭಾಗದ ಆವರಣಗಳಲ್ಲಿ ಆಟ ಆಡಲಿಕ್ಕೆ ಬಿಡ್ತಾರೆ. ಆ ಸಂದರ್ಭದಲ್ಲಿ ಅವ್ರ ತಂದೆ ತಾಯಿ ಅವರನ್ನೇ ನೋಡ್ತಾ ಕೂತಿರೋದಿಲ್ಲ, ಅವ್ರ ಅವ್ರ ಪಾಡಿಗೆ ಅವ್ರ ಕೆಲಸ ಕಾರ್ಯ ಮಾಡ್ಕೋತಾ ಇರ್ತಾರೆ. ಮನೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸ ಆಗಿರ್ಬೋದು, ಅನ್ಯ ಕೆಲಸಗಳೇ ಆಗಿರ್ಬೋದು, ತಂದೆ ತಾಯಿ ಪೋಷಕರು ಮಾತನಾಡ್ತಾ ಕೂತ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮಾತನಾಡ್ತಾ ಇರ್ತಕ್ಕಂಥದ್ದು ಇರ್ತಾರೆ. ಅಂದರೆ ಮಕ್ಕಳು ಈಗ ಸ್ವತಂತ್ರವಾಗಿ ಆಟ ಆಡಿ ಬಿಡಲಿಕ್ಕೆ ಯೋಗ್ಯರಿದ್ದಾರೆ ಅಂತ ಅವ್ರ ಸಂತಾನವೇ. ಹಾಗೆಯೇ ಭಗವಂತ ಕೂಡ ಸ್ವಯಂ ರಚನೆಯನ್ನ ಮಾಡಿದೆ ಈ ಭೂಮಂಡಲ ಮತ್ತು ಮನುಷ್ಯ ವರ್ಗವನ್ನು. ಆದಾಗ್ಯೂ ಕೂಡ ಈ ಜೀವರಾಶಿಗಳಿಗೆ ಒಂದು ಸ್ವಲ್ಪ ತಿಳುವಳಿಕೆ ಇದೆ, ಅವರು ಸ್ವಯಂ ಬದುಕಲಿಕ್ಕೆ ಯೋಗ್ಯರಿದ್ದಾರೆ. ಅದರಿಂದಾಗಿ ಅವರು ಬದುಕಲಿ, ಅವ್ರ ಪಾಡಿಗೆ ಅವರಂತೂ ಸ್ವತಂತ್ರವಾಗಿ ಬಿಟ್ಟಿರ್ತಾರೆ. ಸರ್ವತ್ರದಲ್ಲೂ ಕೂಡ ಭಗವಂತ ವ್ಯಾಪ್ತವಿರುವ ಕಾರಣ, ಅವರ ರಚನೆಯಾಗಿರುವ ಕಾರಣ ಮನುಷ್ಯ ವರ್ಗ ಆಗಿದ್ದು, ಮನುಷ್ಯನಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ರಚನೆ ಅವರದ್ದೇ ಆಗಿದ್ದು, ಅದರಲ್ಲಿರ್ತಕ್ಕಂಥ ಗುಣಲಕ್ಷಣಗಳು, ಶಕ್ತಿ, ಸಾಮರ್ಥ್ಯ ಪ್ರತಿಯೊಂದು ಆಗಿದ್ದಂತಹ ಪಕ್ಷದಲ್ಲೂ ಕೂಡ ಮಕ್ಕಳನ್ನು ಆಟ ಆಡಲಿಕ್ಕೆ ತಂದೆ ತಾಯಿಗಳು ಹೇಗೆ ಬಿಟ್ಟಿರ್ತಾರೋ ಹಾಗೆ ಇವು ಸ್ವತಂತ್ರವಾಗಿ ಬದುಕಲಿಕ್ಕೆ ಆಸಕ್ತಿಯನ್ನು ಹೊಂದಿದ್ದಾವೆ ಮತ್ತು ಶಕ್ತಿ ಸಾಮರ್ಥ್ಯದಲ್ಲಿ ತಿಳುವಳಿಕೆಯಲ್ಲಿದ್ದಾವೆ ಅಂದ ಮಾತ್ರಕ್ಕೆ ಭಗವಂತ ಮಕ್ಕಳನ್ನ ಬಿಟ್ಟಿರ್ತಾರೆ.
ಈ ಸಂದರ್ಭದಲ್ಲಿ ಯಾವ ಜೀವ ತನ್ನ ಮನಸ್ಸಿಗೆ ಬಂದಂತೆ ಈ ಭೂಮಂಡಲದ ಆಚರಣೆಯನ್ನ ಮಾಡ್ಕೊಂಡು ಹೋಗ್ತಾ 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 ಇರುತ್ತೆ. ಆ ಸಂದರ್ಭದಲ್ಲಿ ದೇವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹೀಗಿದ್ದಾಗ ಯಾವಾಗ ಮನುಷ್ಯ ವರ್ಗ ಈ ಭೂಮಂಡಲದ ವಿಚಾರಗಳೆಲ್ಲ ಸಾಕನ್ಸುತ್ತೆ, ಅಥವಾ ಏನಾದ್ರು ಕಷ್ಟ ಬರ್ಬೋದು, ನಿನ್ ಕಷ್ಟ ಬಂದ್ರೆ ನೀನ್ ನನ್ನ ನೆನೆಸು, ನಿನಗೆ ಮಾರ್ಗದರ್ಶನ ಮಾಡ್ತೇನೆ, ನಿನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ತೇನೆ, ನಿಂಗೇನಾದ್ರೂ ಇಚ್ಛೆ ಇದ್ರೆ ಹೇಳು, ಅದನ್ನ ನಾನು ನೆರವೇರಿಸ್ತೇನೆ ಅಂತ ಹೇಳಿರ್ತೆ ಭಗವಂತ. ಹಾಗೆ ಹೇಳಿನೇ ರಚನೆ ಮಾಡಿ ಇಲ್ಲಿ ಬಿಟ್ಟಿರ್ತಾರೆ, ಇಲ್ಲಾಂದ್ರೆ ಸುಮ್ಮನೆ ಬಿಟ್ಟಿಲ್ಲ. ಹಾಗಿದ್ದಾಗ ಒಬ್ಬ ಮನುಷ್ಯನಿಗೇನೋ ಕಷ್ಟ ಬಂತು, ಒಬ್ಬ ಮನುಷ್ಯನಿಗೇನೋ ಇಷ್ಟ ಬಂತು, ಅಥವಾ ಒಬ್ಬ ಮನುಷ್ಯ ಈ ಜೀವನ ಸಾಕು ಅನಿಸ್ತು, ಈ ಮೂರು ಕಾರಣದಿಂದ ಆಗ ಜೀವ ಏನ್ ಮಾಡುತ್ತೆ? ಭಗವಂತನ ಸ್ಮರಣೆ ಪ್ರಾರ್ಥನೆಯನ್ನ ಮಾಡುತ್ತೆ. ಈ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಭಗವಂತನ ಸಂಪರ್ಕ ಆದಾಗ, ಅಥವಾ ಭಗವಂತನ ಕೃಪೆ ಪ್ರಾಪ್ತಿ ಆದಾಗ, ಅಥವಾ ಭಗವಂತನ ಒಂದು ಸಾಮೀಪ್ಯ ಜೀವಕ್ಕೆ ಲಭ್ಯ ಆದಾಗ ಅಥವಾ ದರ್ಶನವಾದಾಗ ಏನ್ ಪರಿಣಾಮಗಳೇನ್ ಘಟನೆಗಳಿರ್ತಾವೆ ಅದನ್ನ ಇಲ್ಲಿ ನೋಡೋದಾದ್ರೆ, ಈಗ ಭಗವಂತನ ಸಂಪರ್ಕ ಆದಂತಹ ಪಕ್ಷದಲ್ಲಿ ಜೀವದಲ್ಲಿ ಅದರದೇ ಆದಂಥ ಆಂತರಿಕವಾಗಿ ಶಿಸ್ತು ಎಂಬತಕ್ಕಂಥದ್ದು ಬಂದ್ಬಿಡುತ್ತೆ. ಆತ್ಮದ ನಿಜ ಗುಣ ಲಕ್ಷಣಗಳು ಜೀವದಲ್ಲಿ ನಡೀತಾವೆ. ಇಚ್ಛಾಪೂರ್ತಿಗೆ ಸಂಬಂಧಪಟ್ಟಂತೆ ಆದ್ರೆ ಆ ಜೀವದಲ್ಲಿ ಖುಷಿ ಇರುತ್ತೆ. ಪ್ರಪ್ರಥಮವಾಗಿ ಭಗವಂತನ ಸಂಪರ್ಕ ಆದ್ರೆ ಏನಾದ್ರು ಕೇಳ್ಕೊಂಡು ಭಗವಂತ ಇಚ್ಛೆ ಪೂರ್ಣ ಮಾಡ್ಲಿಕ್ಕೆ ಕನಸಲ್ಲಿ ಕಾಣಿಸ್ಕೊಳ್ಳೋದು, ಅಥವಾ ಮನೆಯಲ್ಲೇ ಫೋಟೋ ಇತ್ಯಾದಿಗಳು ಮೂರ್ತಿಗಳನ್ನ ಇಟ್ಟಿದ್ರೆ ಅಲ್ಲಿ ಕಾಣಿಸ್ಕೊಳ್ಳೋದು, ಅಥವಾ ಯಾವ್ದಾದ್ರು ಒಬ್ಬ ಸಿದ್ಧ ಪುರುಷರು ಇದ್ರೆ ಅದು ಇವರಿಗೆ ಸಂಬಂಧಪಟ್ಟಂತೆ ಅವ್ರ ರೂಪದಲ್ಲಿ ಕಾಣಿಸ್ಕೊಳ್ಳೋದು, ಯಾವ್ದಾದ್ರು ಒಂದು ಮಾರ್ಗದಲ್ಲಿ ಇಚ್ಛೆಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಸಂಪರ್ಕಕ್ಕೆ ಬಂದ್ರೆ ಏನಾಗುತ್ತೆ? ಆ ಜೀವಕ್ಕೆ ಸಂತೋಷ ಆಗುತ್ತೆ. ಆದ್ರೆ ಯಾವ ಜೀವ ಈ ಜೀವನ ಎಲ್ಲ ಸಾಕು ಅನ್ಸ್ಬಿಟ್ಟಿದೆ, ಮುಗೀತು ಸಾಕು, ನಂಗೆ ಇದೆಲ್ಲ ಸಾಕಾಗೋಯ್ತು ಈ ಜೀವನ, ಆ ಮನುಷ್ಯ ವರ್ಗದ ಆಚರಣೆ ಎಲ್ಲ ಮಾಡಿ ನನಗೆ ಸಾಕಾಗೋಗ್ಬಿಟ್ಟಿದೆ ಅಂತ ಅಂತ ಅನ್ಕೊಂಡು ಏನ್ ನೆನ್ಪು ಮಾಡುತ್ತೆ? ಅದು ತುಂಬಾ ಡಿಸಿಪ್ಲಿನ್ ಇರುತ್ತೆ, ಶಾಂತಿಯಿಂದ ಇರುತ್ತೆ, ಸಕಾರಾತ್ಮಕದಿಂದ ಇರುತ್ತೆ, ಯಾವುದೇ ಪರಿಣಾಮಗಳ ಬಗ್ಗೆ ಚಿಂತೆ ಇಲ್ಲ, ಕಳ್ಕೊಡ್ತೀನಿ ಅನ್ನೋ ಭಯ ಇಲ್ಲ, ಬೇಕು ಅನ್ನೋ ಚಿಂತೆ ಇಲ್ಲ, ಎಲ್ಲ ರೀತಿಯಾದಂಥ ವಿಷಯಗಳಿಂದ ಮುಕ್ತ ಇರುತ್ತೆ. ಭಗವಂತನ ಸಂಪರ್ಕವಾದಾಗ, ಪ್ರಪ್ರಥಮವಾಗಿ ಸಂಪರ್ಕವಾದಾಗ ಯಾವ ಜೀವ ನನಗೆ ಇದು ಜೀವನ ಸಾಕು, ನಾನು ಆಧ್ಯಾತ್ಮಿಕ ಅನ್ನೋದಕ್ಕಿಂತ ನನ್ನ ಮೂಲ ರೂಪದಲ್ಲಿ ನಾನು ಪರಿವರ್ತನೆ ಆಗಲು ಬರಲು ತಯಾರಿದ್ದೇನೆ ಅಂತ ಅನ್ನತ್ತೋ, ಅಂತಹ ಸಂದರ್ಭದಲ್ಲಿ ನಿಂತ ತಿಳಿ ನೀರಂತೆ, ಹುಣ್ಣಿಮೆಯ ಚಂದ್ರದೇವನಂತೆ, ಆ ಜೀವದಲ್ಲಿ ಯಾವುದೋ ಒಂದು ಸುಮಧುರವಾದಂತಹ ವಾದ್ಯ ಇರುತ್ತೋ, ಸಂಗೀತ ಇರುತ್ತೋ ಅದರಂತೆ ಯಾವುದೇ ಕಲುಷಿತತೆ ಇಲ್ಲ. ಆ ಹೂವಿನಲ್ಲಿ ಬರ್ತಕ್ಕಂಥ ಪರಿಮಳ ಹೇಗಿರುತ್ತೋ ಆ ಪರಿಮಳದಂತೆ ಮನಸ್ಥಿತಿ ಜೀವ ಈ ರೀತಿಯಾಗಿ ತಟಸ್ಥ ಮತ್ತು ಸ್ಟೇಪಲ್ ಇರುತ್ತೆ. ಆ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ, ಹಾಗೂ ಇಲ್ಲ, ಹೇಗೂ ಇಲ್ಲ. ಭಗವಂತನ ಮೊದಲ ಸಂಪರ್ಕ ಆದಾಗ ಆಗ ಭಗವಂತ ನಿಶ್ಚಿತ ಮಾಡ್ಕೊಬಿಡುತ್ತೆ, ಈ ಜೀವ ತಯಾರಿದೆ ಅಂತ. ಮೊದಲ ಸಂಪರ್ಕ ಆದಾಗ ಅಲ್ಲಿ ಆ ಲಕ್ಷಣ.
ನಂತರದಲ್ಲಿ ಇಚ್ಛೆ ಪೂರ್ತಿ ಆದ್ರೆ ಆ ಜೀವಕ್ಕೆ ಖುಷಿ. ನಾನು ಇಚ್ಛೆ ಪೂರ್ತಿ ಮಾಡ್ತೀನಿ ಅಂತ ಹೇಳಿತ್ತಲ್ಲ, ಬಂದಿದೆ, ಇಚ್ಛೆ ಪೂರ್ತಿ ಮಾಡುತ್ತೆ. ಆಯ್ತು. ಆಮೇಲೆ ನಂತರದಲ್ಲಿ ಆಯ್ತು, ಈಗ ಅಪ್ಪ ಅಮ್ಮನ ಕರೀತಾರೆ ಮಕ್ಕಳು, ಆಟ ಆಡ್ತಾ ಇರ್ತಾರೆ, ಸುಸ್ತಾಗಿರುತ್ತೆ. ಅಮ್ಮ ನಂಗೆ ಜ್ಯೂಸ್ ಬೇಕು, ಅಪ್ಪ ನನಗೆ ಎಂಥದಾರು ಏನೇನಾದ್ರು ಒಂದು ಐಸ್ ಕ್ರೀಮ್ ಬೇಕು ಕರೀತಾರೆ. ಅವರಪ್ಪ ಫ್ರಿಜ್ಜಲ್ಲಿ ಇದ್ದಿದ್ದೋ ಎಲ್ಲಿದ್ದಿದ್ದೋ ಒಂದು ಅಪ್ಪನೋ ಅಮ್ಮನೋ ಜ್ಯೂಸ್ ಕೊಟ್ರೆ, ಓ ತಗೊಳ್ಳೋ ತಗೊಳ್ಳೋ ಅಂತ ಕೊಟ್ರೆ, ಆಯ್ತು ನಾನು ಕುಡ್ದಿಲ್ಲಿ ಇಟ್ಬಿಡು ಹೋಗಿ ನೀನು ಅಂತ, ನಾನು ಕುಡ್ದಿಲ್ಲಿ ಇಟ್ಬಿಡು, ನಾನು ಇನ್ನು ಆಟ ಆಡ್ಕೋತೀನಿ. ಆಗ ಅಪ್ಪ ಅಮ್ಮ ಕೊಟ್ಬಿಟ್ಟು ಸುಮ್ಮನೆ ಹೋಗ್ತಾರೆ. ಈಗ ಇವ್ರಿಗೇನಾಯ್ತು, ಅಪ್ಪ ಅಮ್ಮ ಜ್ಯೂಸ್ ತಂದು ಕೊಟ್ಟಿದ್ದು, ಐಸ್ ಕ್ರೀಮ್ ತಂದು ಕುಡಿದು ಖುಷಿ ಆಗ್ಬಿಡ್ತು. ಕುಡಿತಾರೆ ಅವ್ರ ಪಾಡಿಗೆ ಅವರು ಆಟ ಆಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆಯೇ ಯಾವೊಬ್ಬ ಮನುಷ್ಯನಲ್ಲಿ ಇಚ್ಛೆಗಳಿರುತ್ತೆ, ಇಚ್ಛೆಗಳ ಪೂರ್ತಿಗೆ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ಲಾಗತ್ತೆ. ಆ ಪ್ರಾರ್ಥನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಖುಷಿ ಆಗುತ್ತೆ ಅಷ್ಟೆ. ಭಗವಂತನ ಪ್ರಪ್ರಥಮ ಸಂಪರ್ಕ ಆದಾಗ ಜೀವಕ್ಕೆ ಆಗೇನಾಗುತ್ತೆ, ಖುಷಿ ಆಗುತ್ತೆ. ಆದ್ರೆ ಆ ಒಂದು ಭಾವ ತನ್ಮಯತೆ ಇದ್ಯಾವುದು ಇರೋದಿಲ್ಲ. ನನಗಿನ್ನೂ ಇಲ್ಲಿ ಭೂಮಿ ಮೇಲೆ ನನ್ನ ಜೀವನವನ್ನು ನಡೆಸ್ತಕ್ಕಂಥದ್ದು, ಈ ಜೀವನ ಹೇಗಿರುತ್ತೆ ಅಂತ ನೋಡ್ತಕ್ಕಂಥದ್ದು, ಅದು ಇನ್ನೂ ಇಚ್ಛೆ ಇದೆ ಅಂತ ಅಲಿಖಿತವಾಗಿ ಹೇಳ್ಬಿಡತ್ತೆ. ಏನು ಹೇಳೋದೇ ಇಲ್ಲ, ಏನು ಮಾತಾಡೋದೇ ಇಲ್ಲ. ಭಗವಂತನಿಗೆ ಗೊತ್ತಾಗ್ಬಿಡುತ್ತೆ, ಹ್ಞೂ ಆಯ್ತು, ಏನೋ ರಚನೆ ಮಾಡಿ ಇದು ನೀನೇನು ಇಲ್ಲಿರ್ತೀನಿ ಅಂತಂದಲ್ಲ, ಅದಕ್ಕೆ ಇಲ್ಲಿ ಬಿಟ್ಟಿದ್ದೀನಿ, ಹೇಗೆ ಬೇಕಾಗ ಆಚರಣೆ ಮಾಡ್ಕೊಂತವ್ರು ಬಿಟ್ಟಿದ್ದು ಅವ್ರಿಗೂ ಗೊತ್ತಿರುತ್ತಲ್ವಾ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಇಚ್ಛೆ ಪೂರ್ತಿ ಮಾಡ್ತಾರೆ. ಆಗ ಅದಕ್ಕೆ ಆನಂದ. ಅದರ ನಂತರದಲ್ಲಿ ಯಥಾ ಪ್ರಕಾರ ಮನುಷ್ಯ ಜೀವನಕ್ಕೆ ಹೋಗುತ್ತೆ. ಪ್ರಪ್ರಥಮ ಸಂಪರ್ಕ ಅದು ಒಂದು ಸ್ವಲ್ಪ ಖುಷಿ ಆಗತ್ತೆ ಅಷ್ಟೆ. ನಂತರದಲ್ಲಿ ಇನ್ಯಾವ್ದು ವಿಧಾನ, ಒಂದು ಇಚ್ಛೆಗಳ ಪೂರ್ತಿಗೆ, ಇನ್ನೊಂದು ಕಷ್ಟ ಆದಾಗ, ಕಷ್ಟ ಆದಂಥ ಸಂದರ್ಭದಲ್ಲಿ ದೇವರ ಪೂಜೆ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅದರಲ್ಲಿ ವಿಶೇಷವಾಗಿದ್ದು ಗಾನೆ. ನನಗೆ ಗೊತ್ತಾಗ್ಲಿಲ್ಲ, ನಾನು ತಪ್ಪು ಮಾಡ್ಕೊಬಿಟ್ಟಿದ್ದೀನಿ, ನಾನು ಸಿಕ್ಕಾಕೋಬಿಟ್ಟಿದ್ದೀನಿ, ಹಿಂದೆಲ್ಲ ತಪ್ಪು ಮಾಡಿದ್ದೆ, ಹಿಂಗೆ ಬಂದಿದೆ, ಈಗ ಸಮಸ್ಯೆ ಆಗ್ತಾ ಇದೆ, ನಂಗೆ ಬಾಧೆ ಆಗ್ತಾ ಇದೆ, ಈಗ ನಂಗೆ ಗೊತ್ತಾಗ್ಲಿಲ್ಲ, ನಾನು ಹಿಂಗೆ ಮಾಡ್ಕೊಬಿಟ್ಟಿದ್ದೀನಿ, ನನಗೆ ತೊಂದರೆ ಆಗ್ತಾ ಇದೆ, ನನ್ನನ್ನು ಕಾಪಾಡು, ನಂಗೆ ತೊಂದರೆ ಕೊಡ್ತಾವ್ರೆ, ಹಾಗೆ ಹೀಗೆ ಅಂತೆಲ್ಲ ಕೇಳ್ಕೊಳ್ತೀವಿ. ಎಂಥವ್ರಾದರೂ ಕೇಳ್ಕೊತಾರೆ. ಜೀವಾತ್ಮ ಅದಕ್ಕೆ ಗೊತ್ತಿರ್ತೈತೆ. ಮನುಷ್ಯ ಮೇಲ್ವರ್ಗಕ್ಕೆ ಹೇಗೆ ಇರಲಿ, ಮೇಲ್ನೋಟಕ್ಕೆ ಹೇಗೆ ಕಾಣಿಸ್ಲಿ, ಪ್ರತಿಯೊಂದು ಜೀವಗಳು ಕೇಳ್ಕೊತಾವೆ. ನಂಗೆ ಗೊತ್ತಾಗ್ಲಿಲ್ಲ, ನಾನು ತಪ್ಪು ಮಾಡ್ಕೊಬಿಟ್ಟಿದ್ದೀನಿ, ನಂಗೆ ತೊಂದರೆ ಆಗ್ತಾ ಇದೆ, ನನ್ನ ಸಮಸ್ಯೆ ನಿವಾರಣೆ ಮಾಡು, ಹೀಗೆ ಕೇಳ್ಕೊತಾವೆ, ಪ್ರತಿಯೊಂದು ಕೇಳ್ಕೊತಾವೆ. ಆಗ ಭಗವಂತ ಪ್ರಪ್ರಥಮವಾಗಿ ಇದಾದಂಥ ಪಕ್ಷದಲ್ಲಿ ಆಗ ಅವರು ಆಶೀರ್ವಾದವನ್ನು ನೀಡಿ ಹೋಗ್ತಕ್ಕಂಥ ಮನಸ್ಥಿತಿನಲ್ಲಿರೋದಿಲ್ಲ. ಯಾಕೆ? ನಿಂಗೆ ಸರಿ ತಪ್ಪು ಆಗಾಗ ಏನು ವಿಷಯಗಳು ಬರ್ತಾವೆ ಆಗೆಲ್ಲ ಜ್ಞಾನ ಇತ್ತು ತಾನೆ, ಆಗೆಲ್ಲ ಹೇಳಿರ್ಲಿಲ್ವಾ? ಒಳ್ಳೇದು ಆಯ್ಕೆ ಮಾಡ್ಕೋಬೇಕಾಗಿತ್ತು, ಕೆಟ್ಟದ್ಯಾಕೆ ಆಯ್ಕೆ ಮಾಡ್ಕೊಂಡೆ? ನಿಂಗೆ ಜ್ಞಾನ ಇತ್ತಾನೆ. ಒಂದನೇ ಕ್ಲಾಸಿಗೆ ಕೂರಿಸಿದಂಥ ಸಂದರ್ಭದಲ್ಲಿ ಇದು ABCD ಬರಿಬೇಕು, ಈ ಟೈಮಲ್ಲಿ ಬೇರೆ ಚಿತ್ರಗಳನ್ನು ಬರಿಬಾರ್ದು ಅಂತ ಸ್ಕೂಲ್ ಮಾಸ್ಟರ್ ಹೇಳ್ತಾರೆ. ಆ ಟೈಮಲ್ಲಿ ಏನು ಬರಿಬೇಕು? ABCDನೇ ಬರಿಬೇಕು. ಹಾಗೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಾರ್ಗದರ್ಶನ ನಿಂಗೆ ಲಭ್ಯ ಆಗ್ತಾನೆ. ಅದನ್ನ ಯಾಕೆ ಬಿಟ್ಟೆ, ಬೇಡದೆ ಯಾಕೆ ಆಯ್ಕೆ ಮಾಡ್ಕೊಂಡೆ? ಈಗ ಅವರು ಹಂಗೆ ಕೇಳ್ತಾರೆ, ಈಗ ಅದು ಅನುಭವಿಸ್ಬೇಕಾಗತ್ತೆ ನೀನು, ಇಲ್ಲ ಇಂಥದ್ದು ಪರಿಹಾರ ನೀನು ಮಾಡ್ಕೋಬೇಕಾಗತ್ತೆ ಅಂತ ಈ ಥರ ಹೇಳ್ತಾರೆ. ಪ್ರಪ್ರಥಮ ಭೇಟಿಯಾದಾಗ ಏನಿರುತ್ತೆ, ಪ್ರಪ್ರಥಮ ಸಂಪರ್ಕ ಆದಾಗ ಏನಿರುತ್ತೆ, ಇಲ್ಲ ಈಗಿಲ್ಲ ಈಗಿದೆ, ನೀನು ತಿದ್ಕೋ, ನೀನು ಸರಿ ಮಾಡ್ಕೊ, ಹಾಗೆಲ್ಲ ಬಂದು ಹಾಕ್ಬಿಟ್ಟೆ, ABCD ಬರಿಬೇಕಾಯ್ತು, ಗೆರೆ ಹಾಕೊಂಡು ಚಿತ್ರ ಹಾಕೊಂಡು ಏನಕ್ಕೆ ಬರೆಯೋಕೆ ಹೋದೆ, ಅದ ಕಲಿಯೋದು ಅಂತ ಮಾಸ್ಟರ್ ಬೈತಾರಲ್ವಾ, ಹಾಗೆ ಭಗವಂತ ಕೂಡ ಇದು ಮಾಡ್ತಾನೆ ಕಷ್ಟದಲ್ಲಿದ್ದಾಗ. ಆಗ ಅವರು ಸರಿಪಡಿಸ್ಕೋಬೇಕು, ಅವ್ರು ಪಶ್ಚಾತ್ತಾಪ ಪಡ್ಕೋಬೇಕು, ಅವ್ರು ಪರಿಹಾರ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಪ್ರಪ್ರಥಮ ದರ್ಶನ ಅಥವಾ ಪ್ರಪ್ರಥಮವಾದಂಥ ಸಂಪರ್ಕ ಆದಂಥ ಸಂದರ್ಭದಲ್ಲಿ ಕಷ್ಟಕ್ಕೆ ಬಂದಾಗ ಆಗ ತಪ್ಪಾಗಿದ್ರೆ, ದೋಷ ಇದ್ದರೆ ಈ ಥರದ ವಿಚಾರಗಳಿರುತ್ತೆ, ಈ ಥರದ ಸಂಪರ್ಕ ಆಗುತ್ತೆ. ಆಗ ಭಗವಂತನ ಭಾವ, ಈ ಮನುಷ್ಯನಲ್ಲಿ ಭಾವ ಇದು ಇರೋದ್ರ ಇದ್ರ ದುಃಖ ಇರುತ್ತೆ, ಭಗವಂತ ಸ್ವಲ್ಪ ಶಿಸ್ತಾಗಿರ್ತಾನೆ. ನಂತರದಲ್ಲಿ ಇದು ಜೀವ ತಪ್ಪು ಮಾಡಿಲ್ಲ, ಸುಮ್ಮನೆ ತೊಂದರೆ ಕೊಡ್ತಾ ಇರ್ತಾರೆ ನೋಡು, ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅಂದರೆ ಅಂಥ ಸಂದರ್ಭದಲ್ಲಿ ಬಿಡು ನಾನಿದ್ದೇನೆ ಅಂತ. ಆಗ ನಿಶ್ಚಿಂತೆ. ಪ್ರಥಮ ಸಂಪರ್ಕ ಆದಾಗ ಆ ಜೀವಕ್ಕೆ ಆನಂದ, ಆನಂದದಾಯಕ, ಎಲ್ಲ ಸಮಸ್ಯೆಗಳಿಂದಲೂ ಮುಕ್ತ. ಅದು ಯಾರು ತಪ್ಪು ಮಾಡಿರ್ತಾರೆ ಅವರೇ ಬರೆ ಹಾಕಿಸ್ಕೊಳ್ಳೋದು. ಆ ಟೈಮಲ್ಲಿ ಪ್ರಾರ್ಥನೆ ಎಂಬತಕ್ಕಂಥದ್ದಾಗುತ್ತೆ. ಭಗವಂತ ಬಂದ ಸಂದರ್ಭದಲ್ಲಿ ಖುಷಿ ಖುಷಿ. ಯಾವ ಜೀವಕ್ಕೆ ಆಸೆಯನ್ನು ಪಡ್ಕೊಂಡು ಇಚ್ಛೆ ಇದ್ದಂಥ ಜೀವಕ್ಕೆ ಆ ಇಚ್ಛೆಗಳ ಪೂರ್ತಿಗೆ ಆಶೀರ್ವಾದ ಕೊಟ್ಬಿಡ್ತಾರಲ್ಲ, ಇದಕ್ಕೂ ಹಾಗೇನೆ ಖುಷಿ ಖುಷಿ. ಈ ರೀತಿಯಾಗಿ ಭಗವಂತನ ಪ್ರಪ್ರಥಮ ಸಂಪರ್ಕ ಆದಾಗ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಹೆಂಗಸರು ಗಂಡಸರು, ವಯಸ್ಸಾಗಿರ್ತಕ್ಕಂಥವ್ರ ದೇಹದಲ್ಲಿ ಮಾತ್ರ ಸಮಯ ಆಗಿರುತ್ತೆ ಅಷ್ಟೇ, ಮಿಕ್ಕಂತೆಲ್ಲ ಆತ್ಮಗಳೇ. ದೇಹಕ್ಕೆ ಮಾತ್ರ ಸಮಯ ಆಗಿರುತ್ತೆ ಭೂಮಿ ಮೇಲೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ವ್ಯತ್ಯಾಸ ಅಲ್ಲ. ಅದರಿಂದ ಎಲ್ಲ ಭಗವಂತನ ಮಕ್ಕಳೇ. ಆ ಟೈಮಲ್ಲಿ ಏನಾಗುತ್ತೆ, ಆ ಕಾರಣಕ್ಕೆ ಏನಾಗುತ್ತೆ, ಇಚ್ಛೆಗಳು, ಕಷ್ಟಗಳು ಅಥವಾ ಬೇರೆ ಇನ್ನೇನು ಇದ್ದಂಥ ಪಕ್ಷದಲ್ಲೂ ಅಷ್ಟೇ ಆತ್ಮಗಳು ಅವೇನಷ್ಟು ತಲೆಗೆಡಿಸ್ಕೊಳ್ಳೋದಿಲ್ಲ. ಇಲ್ಲಿದ್ದೀವಿ, ಸರಿಯಾಗಿ ಇದು ಮಾಡ್ಕೊಂಡು ಸಕಾರಾತ್ಮಕ ಮಾಡಿಕೊಂಡ್ರೆ ನಮ್ಮ ಮೂಲ ಸ್ಥಿತಿಗೆ ಹೋಗ್ತೇವೆ. ಈಗ ತೊಂದರೆ ಯಾರು ಮಾಡ್ಕೊಂಡಿರ್ತಾರೆ ಅವ್ರು ಇದೆಲ್ಲ ಕಷ್ಟ ಇರುತ್ತೆ, ನಮ್ಮ ವೇದನೆ ಸಂಕಟ ಇರುತ್ತೆ. ಭಗವಂತನ ಪ್ರಪ್ರಥಮ ಸಂಪರ್ಕ ಆದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಯಾವುದೇ ಕಾರಣಕ್ಕೆ ಒಂದು ಸಂಪರ್ಕ ಆಗಲಿ ಸಕಾರಾತ್ಮಕ ವಾತಾವರಣ ನಿರ್ಮಾಣ. ಭಗವಂತನ ಸಂಪರ್ಕ ಆದರೆ ಯಾವುದೇ ಕಾರಣಕ್ಕಾಗಲಿ, ಮೋಕ್ಷಕ್ಕಾಗಿರಲಿ, ಇಚ್ಛೆಗಳ ಪೂರ್ತಿಗಾಗಿರಲಿ ಅಥವಾ ಕಷ್ಟಗಳ ನಿವಾರಣೆಗಾಗಿರಲಿ, ಭಗವಂತನ ಸಂಪರ್ಕ ಆದರೆ ಅದು ಸಕಾರಾತ್ಮಕತೆ. ಅಂದರೆ ಜೀವ ಸಂಪರ್ಕಕ್ಕೆ ಬಂದಾಯಿತು ಅಂತ ಅರ್ಥ. ಭಗವಂತ ಬಂದಮೇಲೆ ಏನಾದ್ರು ತೊಂದರೆ ನಡೀಲಿಕ್ಕೆ ಸಾಧ್ಯ, ಕೆಟ್ಟದ್ದು ನಡೀಲಿಕ್ಕೆ ಸಾಧ್ಯ, ಹಾನಿ ನಡೀಲಿಕ್ಕೆ ಸಾಧ್ಯ, ಒಬ್ಬ ಮನುಷ್ಯ ಹಾಳಾಗ್ಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಭಗವಂತನಲ್ಲಿ ಶರಣಾಗತಿ ಆದರೆ ಯಾವುದೇ ಕಾರಣಕ್ಕೆ ಶರಣಾಗತಿ ಆಗಿರ್ಬೋದು, ಹಾಳಾಗಲಿಕ್ಕೆ ಚಾನ್ಸೇ ಇಲ್ಲ. ಈ ರೀತಿಯಾಗಿ ಮನುಷ್ಯನ ಕಷ್ಟ ಕಾರ್ಪಣ್ಯಗಳು ಬರ್ಬೋದು, ಅದನ್ನೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಇರ್ತೈತೆ, ಹಿಂದಿನ ಜನ್ಮದಿದ್ರೆ ಲೆಕ್ಕಾಚಾರಕ್ಕೆ ಇರ್ತೈತೆ. ಅಷ್ಟು ಬಿಟ್ಟು ಭಗವಂತನೇ ಇದ್ದಂಥ ಪಕ್ಷದಲ್ಲಿ ಯಾವುದೇ ಹಾನಿ ಆಗಲಿಕ್ಕೆ ಚಾನ್ಸೇ ಇಲ್ಲ. ಈ ರೀತಿಯಾಗಿ ಭಗವಂತನ ಪ್ರಪ್ರಥಮ ಒಂದು ಸಂಪರ್ಕ ಆದಂಥ ಸಂದರ್ಭದಲ್ಲಿ ಆ ಏನೇನು ನಡೆಯುತ್ತೆ ಅನ್ನೋದನ್ನ ತಿಳಿಬೋದು. ಭಕ್ತವೃಂದದಲ್ಲಿ ಜೀವರಾಶಿಗಳಲ್ಲಿ, ಮನುಷ್ಯ ಜೀವರಾಶಿಗಳಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನ ತಿಳಿಬೋದು ಅಂತ ಹೇಳ್ತೇವೆ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಡ್ಕೊಂತ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮನೆಗೆ ಇಟ್ಕೊಂಡು ಮನೆಗಳ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಪ್ಪದ ಪಡ್ಕೊಳ್ಳ ಲಭ್ಯ ಇದೆ. ಮನೆಯಲ್ಲಿ ಮುಂಗಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುತ್ತೆ. ಹೊರಗಳ ಕೈಗೂಡದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತರ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತರ ಪ್ರತ್ಯೇಕ. ಫೋನ್ ನಂಬರ್ 6364205078. ಇನ್ ಬಗ್ಗೆ ಮಾಡಿ ಬುಕ್ ಮಾಡೋದು. ಇತರ ಸಮಸ್ಯೆಗಳಿದೆ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸಿದ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.